ಬೆಂಗಳೂರಿನ Richmond ಸರ್ಕಲ್ ಬಳಿ ಡೆಡ್ಲಿ ಆಕ್ಸಿಡೆಂಟ್ ಒಂದು ನಡೆದು ಹೋಗಿದೆ. Richmond ಸರ್ಕಲ್ನಲ್ಲಿ ಭೀಕರ ಅಪಘಾತ ಆಗಿರುವಂತದ್ದು. ಸಿಗ್ನಲ್ನಲ್ಲಿ ನಿಲ್ಲಿಸಿದ್ದ ಬೈಕ್ಗೆ ಆಂಬ್ಯುಲೆನ್ಸ್ ಬಂದು ಡಿಕ್ಕಿ ಹೊಡೆದಿದೆ. ಬೈಕ್ನಲ್ಲಿದ್ದ ದಂಪತಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಬೈಕ್ನಲ್ಲಿ ದಂಪತಿ ಹೋಗ್ತಾ ಇರ್ತಾರೆ, ಅದ್ರ ಜೊತೆ ಜೊತೆಗೆ ಮೂರು ಬೈಕ್ಗಳಿಗೆ ಆಂಬ್ಯುಲೆನ್ಸ್ ಏಕಾಏಕಿ ಬಂದು ಗುದ್ದಿದೆ. ಬೈಕ್ ಸಮೇತ 50 ಮೀಟರ್ ಎಳ್ಕೊಂಡು ಹೋಗಿದೆ ಆಂಬ್ಯುಲೆನ್ಸ್. ಇಸ್ಮಾಯಿಲ್ ಮತ್ತು ಸಮೀನಾ ಬಾನು ಸಾವನ್ನಪ್ಪಿದ್ದಾರೆ. ಒಂದು ಬೈಕ್ನಲ್ಲಿ ದಂಪತಿ ಹೋಗ್ತಾ ಇರ್ತಾರೆ, ಇನ್ನೆರಡು ಬೈಕ್, ಒಟ್ಟು ಮೂರು ಬೈಕ್ ಆಂಬ್ಯುಲೆನ್ಸ್ ಸಡನ್ ಆಗಿ ಬಂದು ಡಿಕ್ಕಿ ಹೊಡೆದಿದೆ. ಯಾರು ಇಲ್ಲದಿದ್ರು ಕೂಡ ಸೈರನ್ ಹಾಕೊಂಡು ಆಂಬ್ಯುಲೆನ್ಸ್ನವರು ಬರ್ತಾರೆ ಅಂತ ಅಲ್ಲಿನ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಏರಿಯಾದಲ್ಲಿ ಇದು ಎರಡನೇ ಅಪಘಾತ ಅಂತ ಕಿಡಿಕಾರ್ತಾ ಇರುವಂತದ್ದು ಅಲ್ಲಿನ ಸ್ಥಳೀಯರು. ಅಂದ್ರೆ ಪ್ರಮುಖವಾಗಿ ಎರಡು ಆಂಬ್ಯುಲೆನ್ಸ್ನ ಅಪಘಾತ ಇಲ್ಲ ಆಗಿದೆ. ಅಂದ್ರೆ ಖಾಲಿ ರೋಡ್ ಇರುತ್ತೆ, ಸೈರನ್ ಹಾಕೊಂಡು ಬರ್ತಾರೆ, ವೆಹಿಕಲ್ ಕೂಡ ಪೇಷಂಟ್ಸ್ಗಳು ಇರೋದಿಲ್ಲ. ಇವರಿಂದ ಮತ್ತು ಇಬ್ಬರ ಪ್ರಾಣ ಹೋಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಲಾಗ್ತಾ ಇದೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ರ Richmond ಸರ್ಕಲ್ ಬಳಿ ಆಗಿರುವಂತಹ ಘಟನೆ ಇದು. ಆಂಬ್ಯುಲೆನ್ಸ್ ಡ್ರೈವರ್ಸ್ಗಳು ಏನ್ ಮಾಡ್ತಾರೆ ಗೊತ್ತಾ, ಸಿಗ್ನಲ್ ಹಾಕಿದ್ರೂ ಕೂಡ ಸೈರನ್ ಅನ್ನ ಹಾಕೊಂಡು ಎಮರ್ಜೆನ್ಸಿ ಅಂತ ಹೇಳ್ಕೊಂಡು ಆ ರೋಡ್ ಅಲ್ಲಿ ಸೀದಾ ಹೋಗ್ಬಿಡ್ತಾರೆ. ಅದು ಬೈಕ್ ಸವಾರಿಗೆ ಕೂಡ ಕೆಲವೊಂದ್ಸತಿ ಗೊತ್ತಾಗೋದಿಲ್ಲ, ಅವಘಡ ಆಗಿದೆ.
ಇದು ಕ್ಲೌಡ್ ನೈನ್ ಹಾಸ್ಪಿಟ್ಲ್ ಇದು. ಇದು ಕ್ಲೌಡ್ ನೈನ್.
ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಮಂಜುನಾಥ್, ಸದ್ಯಕ್ಕೆ ಎಷ್ಟೊತ್ತಿಗಾಯ್ತು ಈ ಅವಘಡ, ಅದರ ಜೊತೆ ಜೊತೆಗೆ ಆಂಬ್ಯುಲೆನ್ಸ್ ನಲ್ಲಿ ಪೇಷಂಟ್ಸ್ಗಳು ಯಾರಾದ್ರೂ ಇದ್ರ ಹೇಗೆ ಅಂತ?
ಧನುಶ್ರೀ, ಒಂದು ಘಟನೆ ನಡೆದಿರುವಂತಹದ್ದು ರಾತ್ರಿ ಸುಮಾರು 12 ಗಂಟೆ ವೇಳೆಯಲ್ಲಿ Richmond ಸರ್ಕಲ್ ಕಡೆಯಿಂದ ವೇಗವಾಗಿ ಬಂದಂತಹ ಒಂದು ಆಂಬ್ಯುಲೆನ್ಸ್ ರೆಡ್ ಸಿಗ್ನಲ್ ಬಿದ್ರೂ ಕೂಡ ಅಷ್ಟೇ ಆ ಒಂದು ವೇಗವಾಗಿ ಬಂದು ಬೈಕ್ಗೆ ಡಿಕ್ಕಿ ಹೊಡೆಯುತ್ತೆ. ಬೈಕ್ಗೆ ಡಿಕ್ಕಿ ಹೊಡೆದಂತಹ ಸಂದರ್ಭದಲ್ಲಿ ಆ ಒಂದು ಬೈಕ್ ನ ಪಕ್ಕದಲ್ಲಿ ಮತ್ತೊಂದು ಬೈಕ್ ಕೂಡ ಇರುತ್ತೆ. ಕೆಲವೊಂದು ಕಡೆ ಆಂಬ್ಯುಲೆನ್ಸ್ ನ ಚಾಲಕ ಕಂಟ್ರೋಲ್ ತಪ್ಪಿದಂತಹ ಪರಿಣಾಮವಾಗಿ ಎರಡು ಬೈಕ್ಗಳು ಕೂಡ ಡಿಕ್ಕಿ ಹೊಡೆದು ಅಲ್ಲೇ ಇದ್ದಂತಹ ಪೊಲೀಸ್ ಚೌಕಿಗೆ ಹೋಗಿ ಆಂಬ್ಯುಲೆನ್ಸ್ ಡಿಕ್ಕಿ ಹೊಡೆಯುತ್ತೆ. ಡಿಕ್ಕಿ ಹೊಡೆದಂತಹ ರಭಸಕ್ಕೆ ದಂಪತಿ ಇಬ್ಬರು ಕೂಡ ಅಷ್ಟೇ ಸ್ಥಳದಲ್ಲೇ ಸಾವನ್ನಪ್ತಾರೆ. ಇನ್ನು ಉಳಿದಂತಹ ಇಬ್ಬರು ಕೂಡ ಅಷ್ಟೇ ಗಂಭೀರವಾಗಿ ಗಾಯಗೊಂಡಿದ್ದು ಅವರನ್ನ ಕೂಡಲೇ ಆಸ್ಪತ್ರೆಗೆ ಟ್ರೀಟ್ಮೆಂಟ್ ಅಂತ ಕಳಿಸ್ತಾರೆ. ಇನ್ನು ಇನ್ಸಿಡೆಂಟ್ ಆದಂತಹ ಸಂದರ್ಭದಲ್ಲಿ ಅಲ್ಲಿದ್ದಂತಹ ಸ್ಥಳೀಯರೆಲ್ಲರೂ ಕೂಡ ಅಷ್ಟೇ ಘಟನಾ ಸ್ಥಳಕ್ಕೆ ಬರ್ತಾರೆ. ಅಲ್ಲಿ ಪರಿಶೀಲನೆ ಮಾಡುವಂತಹ ವೇಳೆಯಲ್ಲಿ ಆಂಬ್ಯುಲೆನ್ಸ್ ನಲ್ಲಿ ಯಾವುದೇ ರೀತಿಯಾದಂತಹ ರೋಗಿಗಳು ಕೂಡ ಇರಲಿಲ್ಲ. ಆದ್ರೂ ಕೂಡ ಇವರು ಸೈರನ್ ಅನ್ನ ಹಾಕೊಂಡು ಅತಿ ವೇಗವಾಗಿ ಬರ್ತಾ ಇರುವಂತದ್ದು ಕೂಡ ಗೊತ್ತಾಗುತ್ತೆ. ಈ ಕಾರಣಕ್ಕೋಸ್ಕರ ಅಲ್ಲಿದ್ದಂತಹ ಸ್ಥಳೀಯರೆಲ್ಲರೂ ಕೂಡ ಅಷ್ಟೇ ರೊಚ್ಚಿಗೆ ಹೇಳ್ತಾರೆ, ಆಂಬ್ಯುಲೆನ್ಸ್ ಅನ್ನ ಉರುಳಿಸಿ ಆಕ್ರೋಶವನ್ನ ಹೊರಹಾಕ್ತಾರೆ. ಯಾಕಂದ್ರೆ ಆ ಒಂದು ಪ್ಲೇಸ್ ಏನಿತ್ತು, ಘಟನೆ ಆದಂತಹ ಸ್ಥಳ, ಆ ಒಂದು ಸ್ಥಳದಲ್ಲಿ ಇದು ಎರಡನೇ ಬಾರಿ ನಡೀತಿರುವಂತ ಒಂದು ಆಂಬ್ಯುಲೆನ್ಸ್ ನ ಅಪಘಾತ. ಎರಡೂ ಬಾರಿಯೂ ಕೂಡ ಅಷ್ಟೇ ಯಾವುದೇ ಪೇಷಂಟ್ ಗಳು ಇಲ್ದಿದ್ರು ಕೂಡ ಇವರು ಸೈರನ್ ಗಳನ್ನ ಹಾಕೊಡ್ತಾರೆ, ಅತಿ ವೇಗವಾಗಿ ಬರ್ತಾರೆ. ವೇಗವಾಗಿ ಬರೋದ್ರಿಂದ ಈ ರೀತಿಯಾದಂತಹ ಪ್ರಾಣಕ್ಕೆ ಕುತ್ತು ತರ್ತಿದ್ದಾರೆ ಅನ್ನುವಂಥ ಒಂದು ಆಕ್ರೋಶವನ್ನು ಕೂಡ ಅಷ್ಟೇ ಹೊರಹಾಕ್ತಾರೆ. ಇನ್ನು ಯಾವಾಗ ಇವರು ಆಂಬ್ಯುಲೆನ್ಸ್ ಅನ್ನ ಉರುಳಿಸಿ ಆಕ್ರೋಶವನ್ನ ವ್ಯಕ್ತ ಮಾಡ್ಕೊಂಡು ಅದನ್ನ ಒಡೆಯುವಂತ ಒಂದು ಕೆಲಸಕ್ಕೆ ಅಲ್ಲಿನ ಸ್ಥಳೀಯರು ಮುಂದಾಗ್ತಾರೋ, ಇಮಿಡಿಯೇಟ್ಲಿ ಪೊಲೀಸರು ಕೂಡ ಅಷ್ಟೀಗ ಘಟನಾ ಸ್ಥಳಕ್ಕೆ ಹೋಗಿದ್ದಾರೆ. ಘಟನಾ ಸ್ಥಳಕ್ಕೆ ಹೋಗಿದ್ದು ಅಲ್ಲಿದ್ದಂತಹ ಸ್ಥಳೀಯರನ್ನ ಮನವೊಲಿಸುವಂತ ಒಂದು ಕೆಲಸವನ್ನ ಮಾಡಿದ್ರೆ, ಅದಾದಂತಹ ಬಳಿಕ ಎರಡು ಮೃತದೇಹಗಳನ್ನು ಕೂಡ ಈಗಾಗಲೇ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನೆ ಮಾಡಿದ್ದು, ಸದ್ಯಕ್ಕೆ ಗಾಯಗೊಂಡಿದ್ದಂತ ಇಬ್ಬರನ್ನು ಕೂಡ ಅಷ್ಟೇ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿ ಟ್ರೀಟ್ಮೆಂಟ್ ಅನ್ನ ಕೊಡ್ತಾ ಇರುವಂತದ್ದು. ಇನ್ನು ಮೃತರ ಬಗ್ಗೆ ಕೂಡ ಮಾಹಿತಿಯನ್ನ ಕಲೆಕ್ಟ್ ಮಾಡುವಂತ ಒಂದು ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇಬ್ರು ಕೂಡ ಅಷ್ಟೇ ಸಮೀರಾ ಬಾನು ಅನ್ನುವಂಥದ್ದು ಕೂಡ ಈಗಾಗಲೇ ಮೃತಪಟ್ಟಂತ ಮಹಿಳೆ ಹೆಸರು ಗೊತ್ತಾಗಿದೆ. ಜೊತೆಗೆ ಆಕೆಯ ಪತಿ ಕೂಡ ಈಗಾಗಲೇ ಸಾವನ್ನಪ್ಪಿರುವಂತ ವಿಚಾರ ಗೊತ್ತಾಗಿದೆ. ಜೊತೆಗೆ ಅವರು ರಾತ್ರಿ 12 ಗಂಟೆ ವೇಳೆ ಎಲ್ಲಿಂದ ಎಲ್ಲಿಗೆ ಹೋಗ್ತಿದ್ರು ಅನ್ನುವಂಥದ್ರ ಬಗ್ಗೆ ಕೂಡ ಈಗ ಕಲೆಕ್ಟ್ ಮಾಡ್ತಾ ಇರುವಂತದ್ದು. ಜೊತೆಗೆ ಅವ್ರು ಏನ್ ಕೆಲಸ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಕಲೆಕ್ಟ್ ಮಾಡ್ತಾ ಇದ್ರೆ, ಮತ್ತೊಂದು ಆಂಬುಲೆನ್ಸ್ ಚಾಲಕರನ್ನು ಕೂಡ ಈಗಾಗಲೇ ವಶಕ್ಕೆ ಪಡೆದಿರುವಂತಹ ಮಾಹಿತಿ ಇದ್ದು ಆತನನ್ನು ಕೂಡ ವಿಚಾರಣೆಗೆ ಒಳಪಡಿಸ್ತಾ ಇರುವಂತದ್ದು. ಒಂದು ವೇಳೆ ಏನಾದ್ರೂ ಆತ ಕುಡಿದು ಈ ರೀತಿಯಾದಂತಹ ಒಂದು ಘಟನೆಗೆ ಕಾರಣಕರ್ತನಾದ್ನ ಅಥವಾ ಬೇರೆ ಇನ್ನೇನಾದ್ರೂ ಟೆಕ್ನಿಕಲ್ ರೀಸನ್ಸ್ ಇತ್ತ ಅನ್ನುವಂಥದ್ರ ಬಗ್ಗೆ ಕೂಡ ಈಗಾಗಲೇ ಪೊಲೀಸರು ಮುಂದುವರೆಸಿರುವಂತಹ ಧನುಶ್ರೀ.
Thank you Manjunath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.